ಕಾತೇರ ಬಸವನ ಜನ್ಮ. ಸಮಯದ ಒಂದು ಹೊತ್ತಿಗೆ ಹಿರಿಮೆಯ ಹೆಸರಿನಲ್ಲಿ ಅನ್ಯಾಯ ನಡೆಯುತ್ತಿತ್ತು. ಜಾತಿ, ಅಧಿಕಾರ ಮತ್ತು ಅಹಂಕಾರ ಎತ್ತರಕ್ಕೇರಿದ್ದ ಕಾಲ. ಶಕ್ತಿಶಾಲಿಗಳು ತಮ್ಮ ಹಿತಾಸಕ್ತಿಗಾಗಿ ನೈಸರ್ಗಿಕ ನ್ಯಾಯವನ್ನೇ ನೂಕಿ ಹಾಕುವ ಯುಗ. ಆದರೆ ಅಂತಹ ತಿಮಿರದಲ್ಲಿ ಜನಿಸಿದರು ಇಬ್ಬರು ಅಸಾಮಾನ್ಯರು, ಒಬ್ಬ ಮನುಷ್ಯ, ಮತ್ತೊಬ್ಬ ಮೃಗ. ಅವರು ವಿಭಿನ್ನ ದೇಹಗಳಲ್ಲಿ ಹುಟ್ಟಿದರೂ ಅವರ ಆತ್ಮ ಒಂದೇ. ಇದು ಕಾತೇರ ಮತ್ತು ಬಸವನ ದಂತಕಥೆ. ಅಧ್ಯಾಯ 1. ಬಸವನ ಜನನ. ಅಹಂಕಾರದ ಪಾಪ. ಗ್ರಾಮದ ಶ್ರೀಮಂತ ಜಮೀದಾರನಾದ ಶಾಣಭೋಗರ ಮನೆಯಲ್ಲಿ ಒಂದು ಹಸು ಗರ್ಭಿಣಿಯಾಗಿತ್ತು. ಆದರೆ ಆ ಹೆಣ್ಣುಹಸು ಹೊತ್ತು ಹಾದ ಜೀವ ಶಾಪಿತವಾಗಿತ್ತು. ಅದು ಯಾವೋ ಜಾತಿಯ ಹಂದಿಯ ಸಂತಾನ. ಅವನ ಅಹಂಕಾರಕ್ಕೆ ಈ ಅವಮಾನ ಸಹಿಸಿಕೊಳ್ಳಲಾಗಲಿಲ್ಲ. ನನ್ನ ಮನೆಗೆ ಅಪವಿತ್ರತೆ ಪ್ರವೇಶಿಸುವ ಪ್ರಶ್ನೆಯೇ ಇಲ್ಲ. ಶಾಣಭೋಗನ ಧ್ವನಿ ಗುಡುಗಿತು. ಗ್ರಾಮದ ಹಿರಿಯರು ಮೊರಗಿದರು, ಗರ್ಭಿಣಿ ಹಸು ಕೊಲ್ಲುವುದು ಪಾಪ, ದೇವರ ಕೋಪ ನಮಗೆ ಬಾಧಿಸಬಹುದು. ಆದರೆ ಶಾಣಭೋಗನ ಮನಸ್ಸು ಕಲ್ಲಾಗಿತ್ತು. ನಾವು ದೇವರು ಎಂಬ ಹಂಬಲ, ತನ್ನನ್ನು ತಾನು ನಿರ್ಮಿಸಿದ ಕಾನೂನುಗಳಿಗಿಂತ ದೊಡ್ಡವನೆಂದು ನಂಬಿದ. ಅವನ ಕೈಯಲ್ಲಿದ್ದ ವಲಗ ಸಿಡಿದಂತೆ ಹೋದಿತು. ಒಂದು ನಿಶ್ಶಬ್ದ ಮೊರೆಯೊಂದಿಗೆ ಗರ್ಭಿಣಿ ಹಸು ನೆಲಕ್ಕುರುಳಿತು. ಆಕೆಯ ಕಣ್ಣಲ್ಲಿ ಜೀವ ತಾನೇ ನೋಡಿದ ಕನಸುಗಳ ಬಿತ್ತನೆ ಹಾರಿಹೋಗಿತ್ತು. ಹಸಿರು ಹೊಲಗಳು, ಹರಿದು ಹೋದ ಹನಿಗಳು, ಇವೆಲ್ಲವೂ ರಕ್ತದಲ್ಲಿ ಮುಚ್ಚಿ ಹೋದವು. ಆದರೆ ನಿಯತಿ ಇನ್ನೂ ನಿದ್ರಿಸುತ್ತಿರಲಿಲ್ಲ. ಅರಣ್ಯದ ದಡದಲ್ಲಿ ಹೊಸ ಹುಟ್ಟು. ಆ ರಾತ್ರಿ ಕಾತೇರ ಮತ್ತು ಅವನ ಬಾವ ಕಾಡಿನ ರಸ್ತೆ ಹಾದು ಮನೆಗೆ ಹಿಂದಿರುಗುತ್ತಿದ್ದರು. ಚಂದ್ರನ ಬೆಳಕು ಭೂಮಿಯನ್ನು ಮುಚ್ಚಿತ್ತು, ಆದರೆ ಪರಿಸರದಲ್ಲಿ ಒಂದು ಭಯಾನಕ ಮೌನ ಹಬ್ಬಿತ್ತು. ಹಠಾತ್ ಬವ ಹಠವಾಗಿ ನಿಂತು, ಬೆರಗಾದ ಕಣ್ಣಿನಿಂದ ಮುಂದೆ ತೋರಿಸಿದ. ಕಾತೇರ, ನೋಡು. ಅವರು ಎದುರಿಗಿದ್ದ ದೃಶ್ಯ ಭಯಂಕರ. ರಕ್ತದಲ್ಲಿ ಮುಳುಗಿದ ಹಸು ನೆಲಕ್ಕುರುಳಿತ್ತು. ಕತೆರ ನಿಜಕ್ಕೂ ಸಿಟ್ಟಿನಿಂದ ಕೈಮುಗಿದು ನಿಂತ, ಇದು ಯಾವ ಮೃಗದ ಕೆಲಸ? ಆದರೆ ಹಸುವಿನ ಹೊಟ್ಟೆ ಕದಲತೊಡಗಿತು. ಕತೆರ ಬೆಚ್ಚಿ ಬಿದ್ದ, ಬವಾರನ್ನು ನೋಡಿ, ಅವಳೊಳಗೆ ಜೀವವಿದೆ. ಬವ ಹಿಂಜರಿದ, ಕಾತೇರ, ಇದು ನಮ್ಮ ಹೋರಾಟವಲ್ಲ. ಆದರೆ ಕಾತೇರ ಕತ್ತಲೆ ಮಧ್ಯೆ ಎಳೆದುಕೊಂಡ ಬಿಂಬವಿತ್ತು. ಅವನ ಕಣ್ಣುಗಳೊಳಗಿನ ಬೆಂಕಿ ಸತ್ತಿಹೋಗಿರಲಿಲ್ಲ. ಅನ್ಯಾಯವನ್ನು ತಪ್ಪಿಸುವುದೇ ನನ್ನ ಹೋರಾಟ. ಆಗ ಕತೆರ ಮೊಣಕಾಲಿಗೆ ಬಿದ್ದು, ತನ್ನ ಬಲಗೈಯಿಂದ ಹಸುವಿನ ಹೊಟ್ಟೆಯನ್ನು ಹರಿಯಲು ಪ್ರಾರಂಭಿಸಿದ. ರಕ್ತ ಸಿಂಪಡಿಸಿದ, ಆಕೆ ಕೊನೆಯ ದಿಕ್ಕನ್ನು ಹಿಡಿದಂತೆ ಒದ್ದಾಡಿದ. ಆದರೆ ಕೊನೆಗೆ ರಕ್ತ ಮತ್ತು ಕ್ರೂರತೆಯ ಮಧ್ಯೆ ಒಂದು ಹೊಸ ಜೀವ ಹುಟ್ಟಿತು. ಒಂದು ಚಿಕ್ಕ ಹಸು ಪಿರಿಯುವ ಶಬ್ದ ಮಾಡಿತು, ತೂಗಾಡಿದ, ಬೆಚ್ಚಗಿನ ವಾತಾವರಣವಿಲ್ಲದೆ ತಳ್ಳಲ್ಪಟ್ಟ ಹುಟ್ಟಿನ ನಂಬಿಕೆ. ಕತೆರ ಅವನ ಕೈಯಲ್ಲಿ ಬಾಲ ಹಸುವನ್ನು ಎತ್ತಿದ. ಅವನ ಕೈಯಿಂದ ರಕ್ತ ಬೀಳುತ್ತಿತ್ತು, ಆದರೆ ಅವನ ಕಣ್ಣುಗಳಲ್ಲಿ ಮಾತ್ರ ಜೀವನ ಬೆಳಗಿತ್ತು. ಆ ರಾತ್ರಿ ಚಂದ್ರನ ಬೆಳಕಿನ ಕೆಳಗೆ ಕತೆರ ಆ ಮುದ್ದಾದ ಕರುವನ್ನು ಎತ್ತಿಕೊಂಡು ಹೃದಯದಿಂದ ಮುಚ್ಚಿಕೊಂಡ. ಆ ಕ್ಷಣದಿಂದ ಕತೆರ ಮತ್ತು ಬಸವ ಎರಡು ದೇಹ, ಒಂದೇ ಆತ್ಮ. ಆ ರಾತ್ರಿ ಕತ್ತಲು ಕುಸಿಯಿತು. ಆ ರಾತ್ರಿ ದೈವ ಮರಳಿತು. ಆ ರಾತ್ರಿ ಒಂದು ಪೋಷಕ ಮತ್ತು ಒಂದು ಮೃಗ ಇಡೀ ಪ್ರಪಂಚಕ್ಕೆ ವಿರುದ್ಧವಾಗಿ ಹೋರಾಡಲು ಸಿದ್ಧರಾದರು. ಈ